Hello ಎಲ್ಲರಿಗೂ ನಮಸ್ಕಾರ. ನಾನು lucky ಮಾತಾಡ್ತೀನಿ, lucky goat ಫಾರ್ಮಿಂದ, ಗುಲ್ಬರ್ಗಾಯಿಂದ. ಸೊ ಇವತ್ತು ಮಾತಾಡ್ತೀನಿ, ಅದು ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗಿದೆ. ಕ್ಲೈಮೇಟ್ ಚೇಂಜ್ ಆಗಿದೆ ಸೊ ಕ್ಲೈಮೇಟ್ ಚೇಂಜ್ ಆಗಿದೆ. ಸಣ್ಣ ಸಣ್ಣ ಮರಿಗೆ, ಕುರಿಗಳಿಗೆ ಅದು ಸ್ವಲ್ಪ ಇದು ಬರ್ತದೆ, ಜ್ವರ ಬರ್ತದೆ. ಜ್ವರ, ಲೂಸ್ ಮೋಷನ್, ಸ್ವಲ್ಪ ನೆಗಡಿ ಬರ್ತದೆ. ಸೊ ಅದ್ರ ಸಲುವಾಗಿ ಅದು ವಿಡಿಯೋ ಮಾಡಿದ್ದು ಏನು ಉದ್ದೇಶ ಅದ, ಎಲ್ಲರೂ ರೈತರಿಗೆ ಮಾಹಿತಿ ಗೊತ್ತಾಗಬೇಕು. ನಮ್ಮ ಕನ್ನಡ ಸ್ವಲ್ಪ ಕಡಿಮೆ ಅದ, ಅದ್ರ ಸಲುವಾಗಿ ನಾ ಫಸ್ಟೇ ಸಮಾಕ್ಷಿ ಮಾಡ್ತೀನಿ ಎಲ್ಲರಿಗೆ. ಸೊ ಅದ್ರ ಸಲುವಾಗಿ ಏನು ತಪ್ಪದ ಸ್ವಲ್ಪ ನಮ್ಮ ಸಮಾಕ್ಷಿ ಮಾಡು. ಮತ್ತು ಮುಂದೆ ಏನದ ಅದು ಇದು ಟೈಮ್ಗೆ ಏನು ಪಿ ಪಿ ಆರ್ ಅಟ್ಯಾಕ್ ಜಾಸ್ತಿ ಇರ್ತದೆ. ಪಿ ಪಿ ಆರ್ ಆಗಲಿ, ಅದು ಕೋಲ್ಡ್ ಆಗಲಿ, ಕೋಲ್ಡಿಂದ ಚಾಲು ಆಗ್ತದೆ. ಇದು ಕಣ್ಣು ಬರ್ತದೆ, ಕಣ್ಣು ಬಾಜುಗೆ ನೀರು ನೀರು ಚಾಲು ಆಗ್ತದೆ. ನೀರಿಗೆ ಸಂಗಟ ಅದು ನೆಗಡಿಗೆ ಅದು ವೈಟ್ ವೈಟ್ ಬರ್ತದೆ. ಸೊ ಅದು ಪಿ ಪಿ ಆರ್ ಸಿಂಟಮ್ ಬರ್ತದೆ. ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ಬೇರೆ ಬೇರೆ ಮೆಡಿಸಿನ್ ಬರ್ತದೆ. ಸೊ ನಾ ಇವತ್ತು ಫಸ್ಟ್ ಏನು ಮಾತಾಡ್ತೀನಿ, ಅದು ಜ್ವರ. ಯಾಕಂದ್ರೆ ಕ್ಲೈಮೇಟ್ ಚೇಂಜ್ ಅಂತಂದ್ರೆ ಜ್ವರ ಜಾಸ್ತಿ. ಜ್ವರ ಸಲುವಾಗಿ ಏನು ಒಂದು ಮೆಡಿಸಿನ್ ಇದೆ, ನಾ ಪ್ರಿಪೇರ್ ಮಾಡ್ತೀನಿ. ಅದು ಮೆನುಲೆಕ್ಸ್ ಪ್ಲಸ್ ಇದೆ. ಇದು ನೋಡ್ರಿ, ಮೆನುಲೆಕ್ಸ್ ಪ್ಲಸ್. ಅದು ಬಾಡಿ ವೇಟ್ಗೆ ಹತ್ತು ಕೆ ಜಿ ಬಾಡಿ ವೇಟ್ಗೆ ಒನ್ ಎಮ್ ಎಲ್, ಟೂ ಅದು ಟ್ವೆಂಟಿ ಕೆ ಜಿ ಇರಬೇಕಂದ್ರೆ two M L. So minimum ಅದು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಕುರಿ ಇರ್ತದೆ ಪ್ರೆಗ್ನೆಂಟ್ ಕುರಿ. ಪ್ರೆಗ್ನೆಂಟ್ ಕುರಿಗೆ ಒಂದು ಸಾರಿ ಎರಡು ಸಾರಿ ಹಾಕ್ಬೇಕಂದ್ರೆ, ಜಾಸ್ತಿ ಹಾಕಬೇಡ. ಮತ್ತು ಪ್ರೆಗ್ನೆನ್ಸಿ ಸೇಪು ಬೇರೆ ಬರ್ತದೆ, ಅದು ಬೇರೆ ವೀಡಿಯೋಗೆ ನಿಮಗೆ ಹೇಳ್ತೀನಿ. ಯಾಕಂದರೆ ಅದು ಕ್ಲೈಮೇಟ್ ಚೇಂಜ್ ಆದದು ಅದು ಫಸ್ಟ್ ಜ್ವರ ಬರ್ತದೆ. ಜ್ವರ ಸಲುವಾಗಿ ಮೆನೋಲೆಕ್ಸ್ ಪ್ಲಸ್ ಅದು ಮೂರು ಎಮ್ ಎಲ್ ಹಾಕಬೇಕು. ಅದಕ್ಕೆ ಸಂಗಟ ಇದು ಏನದ ಎವಿಲ್ ಎವಿಲ್ ಅದಕ್ಕೆ ಮೇಂಟೈನ್ ಮಾಡ್ತದೆ. ಆ್ಯಂಟಿಬಯೋಟಿಕ್ ಇದೆ ಎರಡು. ನೀವು ಸ್ಕ್ರೀನ್ ಶಾಟ್ ನೋಡಿ, ನಿಮಗೆ ಅರ್ಥ ಆಗ್ತದೆ. ಮತ್ತು ಏನೂ ಗೊತ್ತಿಲ್ಲ, ನಮ್ಮ ವಾಟ್ಸಪ್ ನಂಬರ್ ಇರ್ತದೆ. ಅದಕ್ಕೆ ಏನು ಪ್ರಾಬ್ಲಮ್ ಆದ ನಮಗೆ ಡೈರೆಕ್ಟ್ ಹೇಳಬೇಕು. ಅದಕ್ಕೆ ಫೀಸ್ ಇಲ್ಲ, ಏನು ಭೀ ಇಲ್ಲ, ಗೊತ್ತದ. ಮತ್ತು ನಮ್ಮದು ನಂಬರು ಬರ್ಕೋ, nine seven four zero nine two seven nine zero five. ಇದು ನಮ್ಮ ನಂಬರ್ ಇರ್ತದೆ. ನಮ್ಮ ನಂಬರ್ಗೆ ಏನೋ ಪ್ರಾಬ್ಲಮ್ ಇದೆ ನಮಗೆ ಡೈರೆಕ್ಟ್ ಕಾಲ್ ಮಾಡಬೇಕು ಮತ್ತು ಬುಕ್ಕಿಂಗ್ ಮಾಡಬೇಕು. ನಮ್ಮ ನಂಬರ್ ಇರ್ತದೆ ಮತ್ತು ಮ್ಯಾನೇಜರ್ ನಂಬರ್ ಇದೆ. goat farm ತಕ lucky goat farm Gulbarga ಹಾಕಿ ಬರ್ತದ. ನಾ ನಿಮ್ಮ ಸಂಗಟ ಎನಿ ಟೈಮ್ ಇರ್ತೀನಿ. ಏನು ಪ್ರಾಬ್ಲಮ್ ಆಗಲಿ ಏನೂ ಆಗಲಿ ನಾನು ನಿಮ್ಮ ಸಂಗಟ ಇರ್ತೀನಿ. ಮತ್ತು ಕುರಿ ಯಾರಿಗೆ ಉಸ್ಮಾನಾಬಾದಿ ಬೇಕು ಮತ್ತು ಬೇರೆ ಬೇರೆ ಅದು, ಯಾಕಂದರೆ ಮಳೆಗಾಲ ಚಾಲೂ ಆಗ್ತದೆ. ಮಳೆಗಾಲಕ್ಕೆ ಉಸ್ಮಾನಾಬಾದಿ ನಂಬರ್ ಒನ್. ಯಾಕಂದ್ರೆ ಉಸ್ಮಾನಾಬಾದ್ ಇಲ್ಲಿ ಮಹಾರಾಷ್ಟ್ರಕ್ಕೆ ಇದೆ. ನಮ್ಮ ಮಹಾರಾಷ್ಟ್ರಕ್ಕೆ ಒಂದು ಫಾರಮ್ ಇದೆ ಉಸ್ಮಾನಾಬಾದ್ ಜಿಲ್ಲೆಗೆ, ವೈರಾಗ್ ಮಧ್ಯೆ ಬರ್ತದೆ, ವೈರಾಕ್ಕೆ ಇರ್ತದೆ ನಮ್ಮ ಫಾರಮ್. ಅವ್ರಿಗೆ ಒಂದು ಫಾರಮ್ ಇದೆ, ಇಲ್ಲಿ ಗುಲ್ಬರ್ಗ ಒಂದು ಇಲ್ಲಿ ಇದೆ, ಮತ್ತು ಶಾಪುರ್ಗೆ ಇದೆ. ಮತ್ತು ಯಾರಿಗೆ ಉಸ್ಮಾನಾಬಾದಿ number one quality, first pregnant, second pregnant, third pregnant, ಮತ್ತು ಸಣ್ಣ ಮರಿ ಕಿಡ್ಸ್ ಈ ಥರ ಸಣ್ಣ ಸಣ್ಣ ಬೇಕು. ಈ ಥರ ಇದು ನೋಡ್ರಿ, ಇದು ನೋಡ್ತದ, ಅದು ಒಂದು ತಿಂಗಳಿಗೆ ಇರ್ತದ. ಸೊ ಮಿನಿಮಮ್ ನಿಮಗೆ ನಾಲ್ಕು ತಿಂಗಳಿಗೆ ಐದು ತಿಂಗಳಿಗೆ ಕೊಡ್ತೀನಿ. ಅದು ಕ್ಲೈಮೇಟ್ ಎಷ್ಟು ಚೇಂಜ್ ಆಗಿದೆ, ಐದು ದಿನ ಕಂಟಿನ್ಯೂ ನೀರು ಬಂದಿತ್ತು ಇಲ್ಲೇ, ಮಳೆ ಭಾಳ ಚಂದ ಬಂದಿತ್ತು. ಬಟ್ ಅದಕ್ಕೆ ಅದು ತೋರ್ಸ್ರಿ, ನೆಗಡಿ ತೋರ್ಸ್ರಿ, ನೆಗಡಿ ತೋರ್ಸೋಣ, ಏನು ಭೀ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಮ್ಮ ಇದು ರೇನ್ ಸೇನ್ ಹೆಂಗೆ ಬರ್ತದ ಇದು ನೋಡ್ರಿ, ನಮ್ಮಲ್ಲಿ ಮರಿ ಒಂದು ಸತ್ತು ಹೋಗಲ್ಲ. ಬರ್ರಿ, ಅರೆ ಬರ್ರಿ ಅಪ್ಪ ಅಮ್ಮ. ಆಹಾ, ಇದು ನೋಡ್ರಿ, ಹಾಂ ಇದು ನೋಡ್ರಿ, ನೆಗಡಿ ನೋಡು, ನೆಗಡಿ ಇಲ್ಲ ಏನು ಭೀ ಇಲ್ಲ.
ನಮ್ಮಲ್ಲಿ ಈ ಥರ ಆ್ಯಕ್ಟಿವ್ ಇರ್ತದ. ಆ್ಯಕ್ಟಿವ್ ಯಾಕೆ ಇರ್ತದ? ನಮಗೆ ಅದಕ್ಕೆ ಮಾಹಿತಿ ಗೊತ್ತದ. ಎಲ್ಲರಿಗೂ ಮಾಹಿತಿ ಗೊತ್ತಿಲ್ಲ, ಮಾಹಿತಿ ಫಸ್ಟ್ ಪ್ರಾಬ್ಲಮ್. ಮತ್ತು ಏನದ, ಫಾರಮ್ ಚಾಲು ಮಾಡ್ತೀನಿ, ಏನು ಮಾಡ್ತೀನಿ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಬೇಕು. ಎಕ್ಸ್ಪೀರಿಯನ್ಸ್ ಇಲ್ಲ ಮಾತಾಡಬೇಕು, ಸಂಗಟ ಮಾತಾಡಬೇಕು, ಯಾರಿಗೆ ಹೆಂಗೆ ಮಾಡಬೇಕು, ಶೆಡ್ ಹೆಂಗೆ ಮಾಡಬೇಕು ಅಂದ್ರೆ ಮುಂದೆ ಅದು ಮೇವು ಸಲುವಾಗಿ ಎಲ್ಲ ಸಲುವಾಗಿ ಮಾತಾಡ್ಬೇಕಂದ್ರೆ, ಯಾಕಂದರೆ ಮಾಹಿತಿ ಫಸ್ಟ್ ಫಸ್ಟ್ ಮಾಹಿತಿ ಇರ್ಬೇಕಂದ್ರೆ ಅದಕ್ಕೆ ಆದಮೇಲೆ ಫಾರಮ್ ಚಾಲು ಇರ್ಬೇಕಂದ್ರೆ ಚಲೋ ಇರ್ತದೆ. ಮತ್ತು ಸುಮ್ಮನೆ ಲಾಸ್ ಆಗ್ತದೆ. ಅದ್ರ ಸಲುವಾಗಿ ನಾ ಕೇಳೀನಿ, ಮತ್ತು ಏನು ಹೆಲ್ಪ್ ಅದ ನಾ ಮಾಡ್ತೀನಿ. ಮತ್ತು ನಮ್ಮಲ್ಲಿ ಏನೋ ನಾಲ್ಕೈದು ಏಳು ತಳಿ ಇದೆ total. First number one black gold Osmanabadi, number second Beetal ತಳಿ ಇಲ್ಲೇ ಅದ, ಇಲ್ಲೇ ತಿಂತದ ನೋಡ್ರಿ. ನಮ್ಮ ಕ್ಲೈಮೇಟ್ಗೆ ಫುಲ್ ನಾ ತೊಗೋರಿ. ಒಟ್ಟು ಒಟ್ಟು ಹೆಂಗೆ ಕ್ವಾಲಿಟಿ ನೋಡ್ರಿ ಸರ್, ಕ್ವಾಲಿಟಿ ಹೆಂಗೆ ಬರ್ತದ, ನೀವು ಕ್ವಾಲಿಟಿ ಮೇಲೆ ಡಿಪೆಂಡ್ ಇರ್ತದ. ನಮ್ಮಲ್ಲಿ ಹೆಂಗಾಗಲಿ ಕ್ವಾಲಿಟಿ ಮೇಲೆ ಡಿಪೆಂಡ್. ಕ್ವಾಲಿಟಿಗೆ ಏನದ, ಏನು ಖಡ್ಗಿ ಇಲ್ಲ, ಏನು ಇಲ್ಲ ನೋಡ್ರಿ, ಫುಲ್ ತಪ್ಪಲಿದೆ. ಅದ್ರ ಸಲುವಾಗಿ ಫಸ್ಟ್ ಅದಕ್ಕೆ ಆಹಾರ ಉಪಚಾರ ಚಂದ ಮಾಡಬೇಕು, ಮೆಡಿಷನ್ ಚಂದ ಇರಬೇಕು. ಯಾಕಂದ್ರೆ ಇವತ್ತು ಅದಕ್ಕೆ ಸುಸ್ತಾಗಿದೆ, ನೀವು ನಾಳೆ ಮೆಡಿಷನ್ ಆಗ್ತದೆ, ಮತ್ತು ನಿಮಗೆ ಮಾಹಿತಿ ಗೊತ್ತಿಲ್ಲ, ಅದಕ್ಕೆ ಮುಂದೆ ಜಾಸ್ತಿ ಪ್ರಾಬ್ಲಮ್ ಆಗ್ತದೆ. ನಮ್ಮಲ್ಲಿ ಬಾರ್ಬರಿ ಸಿಗ್ತದ, ಬೀಟಲ್ ಸಿಗ್ತದ, ಮತ್ತು ಕೋಟ, ಜಮುನಾಪಾರಿ, ಸೋಜತ್, ಸಿರೋಹಿ, ಗುಜ್ರಿ, ಈ ಥರ ನಮ್ಮಲ್ಲಿ ಭಾಳ ಬ್ರೀಡ್ ಇದೆ. ಮತ್ತು ಯಾರಿಗೆ ಸ್ಪೆಷಲ್ ಬ್ರೀಡು ಬೇಕು ಅವರು ಕೊಡ್ತೀನಿ. ಮತ್ತು ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ, ಏನು ಪ್ರಾಬ್ಲಮ್ ಅಂದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಯಾವ್ದು ಫ್ರೆಂಡ್ ಇದೆ, ಯಾರು ಕುರಿ ಸಾಕ್ತದ, ಏನು ಪ್ರಾಬ್ಲಮ್ ಇರ್ತದ, ಸೊ ನಮ್ಮ ಚಾನಲ್ಗೆ ಅದು ಮೆಡಿಷನ್ ಸಂಬಂಧ ಮತ್ತು ಸೇಲ್ ಸೇಲಿಂಗ್, ಪರ್ಚೇಸಿಂಗ್ ಮತ್ತು ಮಾಹಿತಿ ಆ ಸಲುವಾಗಿ ನಾವು ಫುಲ್ ಡೀಟೇಲ್ಸ್ ನಮ್ಮ ಚಾನಲ್ಗೆ ಹಾಕ್ತೀನಿ. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.